ಅರೆ ರಂಗ, ನೋಡ್ದ, ಸಾಂಬಯ್ಯ ಒಂದೇ ಸಲ ಶ್ರೀಮಂತನಾಗ್ಬಿಟ್ಟ. ನನಗೆ ತಿಳಿದಿರುವ ಹಾಗೆ ಅವನ ಹೊಲದಲ್ಲಿ ಏನಾದ್ರೂ ನಿಧಿ ಸಿಕ್ಕಿರ್ಬೋದು. ಊರಿನ ಜನರು ಕೂಡ ಹಾಗೆ ಹೇಳ್ತಾ ಇದ್ದಾರೆ. ನಿಜಾನೇ ಸೋಮಯ್ಯ, ಒಂದಿನ ಸಾಂಬಯ್ಯ ಅವನ ಹೊಲದಿಂದ ಮೂರು ಮೂಟೆನ ಎತ್ಕೊಂಬರೋದು ನಾನ್ ಕೂಡ ನೋಡಿದ್ದೆ. ಮಗು ಕೂಡ ಅದೇ ರೀತಿ ಒಂದು ಮೂರು ಮೂಟೆ ಸಿಕ್ಕಿದ್ರೆ ನಾವು ಕೂಡ ಬೇಗ ಶ್ರೀಮಂತರಾಗ್ಬಿಡ್ತಿದ್ದೋ ಅಲ್ವಾ? ಅಯ್ಯೋ ಹುಚ್ಚಪ್ಪ, ಎಲ್ಲರಿಗೂ ಆ ರೀತಿ ಅದೃಷ್ಟ ಎಲ್ಲಾದ್ರೂ ಸಿಗುತ್ತಾ ಕಣೋ? ಸಾಂಬಯ್ಯ ಒಂದು ಕಾಲದಲ್ಲಿ ತಿನ್ಲಿಕ್ಕೆ ಕೂಡ ಏನೂ ಇಲ್ದೇ ಇದ್ದ. ಹಾಗೆ ಇರುವವನು ಈವಾಗ ಮನೆ ಮೇಲೆ ಮನೆ ಕಟ್ಟಿದಾನೆ ಅಂದ್ರೆ ಅದೃಷ್ಟ ಇರ್ಬೇಕಲ್ವಾ? ನಿಜನೇ ರಂಗಯ್ಯ, ಸಾಂಬಯ್ಯ ಮನೆಯಲ್ಲಿ ಇನ್ನು ಮೂರು ತಲೆಮಾರಿಗೆ ಕೂತು ತಿನ್ನುವಷ್ಟು ಹಣ ಆಸ್ತಿ ಅವ್ರ ಜೊತೆ ಇದೆ. ಹೀಗೆ ಊರಲ್ಲಿರುವ ಜನರು ಸಾಂಬಯ್ಯನ ಆ ಮೂರು ಮೂಟೆ ನಿಧಿಯ ಬಗ್ಗೆ, ಅವನ ಶ್ರೀಮಂತಿಕೆ ಬಗ್ಗೆ ಮಾತಾಡ್ತಾ ಇದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ಸಾಂಬಯ್ಯನ ದೊಡ್ಡ ಮಗನಾದ ಸುಂದರಂ, ಅಪ್ಪ ಅಪ್ಪ, ಊರಲ್ಲಿ ಎಲ್ಲ ಜನರು ಹೇಳ್ತಾ ಇದ್ದಾರೆ ನಮಗೆ ಹೊಲದಲ್ಲಿ ಮೂರು ಮೂಟೆ ನಿಧಿ ಸಿಕ್ಕಿದ್ದು, ಅದು ಮೂರು ಚಿನ್ನದ ಮೂಟೆ, ಅಲ್ಲಿಂದ ನಾವು ತಗೊಂಬಂದೇ ಶ್ರೀಮಂತರಾಗಿದ್ದು ಅಂತ ಹೇಳ್ತಿದ್ದಾರೆ. ನಿಜನಾ ಅಪ್ಪ? ನಮಗೆ ಮೂರು ಮೂಟೆ ಚಿನ್ನದ ನಿಧಿ ಹೊಲದಿಂದ ಸಿಕ್ತಾ? ನಮ್ಮ ಜೊತೆ ಅಷ್ಟೊಂದು ಚಿನ್ನ ಇದೆಯಾ ಹೇಳಿಯಪ್ಪ? ಅಲ್ಲ ಸುಂದರ, ಅವ್ರೇನೋ ಹೇಳ್ತಾರೆ ಅಂತ ನೀನು ಕೂಡ ಮಾತ್ ಕೇಳ್ತೀಯಾ? ಊರಿನವರಿಗೆ ಒಬ್ರು ಬೆಳೆದ್ರೆ ಹೊಟ್ಟೆ ಕಿಚ್ಚುತ್ತಾನೆ. ಒಂದ್ಸಲ ಅವರೆಲ್ಲ ಕೇಳ್ತಾರೆ ಅಂತ ನೀನ್ ನನ್ ಜೊತೆಗೆ ಕೇಳಕ್ ಬರ್ಬೇಡ. ಹಾಗೆ ಅಂತ ಶಾಂಬಯ್ಯ ಸುಂದರನ ಬೈದು ಅಲ್ಲಿಂದ ಹೊರಟು ಹೋದ್ರು. ಆದ್ರೆ ಸುಂದರಂಗೆ ಮಾತ್ರ ಆ ಪ್ರಶ್ನೆಗೆ ಉತ್ತರ ಮಾತ್ರ ದೊರಕಲೇ ಇಲ್ಲ. ತಂದೆಯವರು ಯಾಕೆ ನನ್ ಜೊತೆ ಈ ವಿಚಾರದ ಬಗ್ಗೆ ಮಾತಾಡೋದೇ ಇಲ್ಲ? ಊರಿನವರು ಹೇಳಿದ ಹಾಗೆ ತಂದೆಯವರಿಗೆ ಮೂರು ಮೂಟೆ ನಿಧಿ ಹೊಲದಲ್ಲಿ ಸಿಕ್ಕಿರ್ಬೋದಾ? ಹಾಗೆ ಚಿನ್ನ ಸಿಕ್ಕಿದ್ರೆ ಅದು ಮನೇಲಿ ಇರ್ಬೇಕಾಗಿತ್ತು ಅಲ್ವಾ? ಇದರ ಬಗ್ಗೆ ತಂದೆ ಜೊತೆ ಎಷ್ಟೋ ಸಲ ನಾನು ತಮ್ಮ ಕೇಳ್ದಾಗ ತಂದೆ ಉತ್ತರನೇ ಹೇಳಲಿಲ್ಲ. ಏನಾದ್ರೂ ಇದ್ರೆ ಒಂದಲ್ಲ ಒಂದಿನ ತಂದೆನೇ ಹೇಳ್ತಾರೆ. ಅದುವರೆಗೂ ತಂದೆ ಜೊತೆ ಈ ನಿಧಿಯ ಬಗ್ಗೆ ಯಾವ ವಿಚಾರನೂ ಕೇಳಕ್ ಹೋಗ್ಬಾರ್ದು. ಹೀಗೆ ತನ್ನೊಳಗೆ ತಾನೇ ಆಲೋಚನೆ ಮಾಡ್ತಾ ಇದ್ದ. ಹೀಗೆ ದಿನಗಳು ಕಳೆಯಿತು. ಒಂದು ದಿನ ಶಾಂಬಯ್ಯ ತಲೆ ತಿರುಗಿ ಕೆಳಗೆ ಬಿದ್ಬಿಟ್ರು. ತಂದೆ ಹೀಗೆ ಪ್ರಜ್ಞೆ ತಪ್ಪಿ ಬಿದ್ದಿರುವಾಗ ಮೂರು ಮಕ್ಕಳಾದ ಸುಂದರಂ, ರಾಮು, ಸುಬ್ಬು ಮೂರು ಜನ ಅಳುತ್ತಾ ಕಂಗಾಳಾದರು. ತನ್ನ ತಂದೆಯನ್ನು ನೋಡಿ ಹೀಗೆ ಹೇಳಿದ್ರು, ಅಪ್ಪ ಅಪ್ಪ, ಏನಾಯ್ತಪ್ಪ, ಎದ್ದೇಳಿ, ಅಣ್ಣಯ್ಯ ಹೋಗಿ ನೀರ್ ತಗೊಂಬಾ. ಹಾಗೆ ಅಂತ ಹೇಳಿದಾಗ ಸುಂದರಂ ಬೇಗನೆ ಮನೆಯೊಳಗೆ ಹೋಗಿ ನೀರನ್ನು ತೆಗೆದುಕೊಂಡು ಬಂದು ತನ್ನ ತಂದೆಯ ಮುಖಕ್ಕೆ ಮೂವರು ಸೇರಿ ಹಾಕಿದ್ರು. ಆಗ ಶಾಂಬಯ್ಯನಿಗೆ ಎಚ್ಚರವಾಯಿತು. ಅಣ್ಣ, ತಂದೆನ ಹಾಸ್ಪಿಟ್ಲಲ್ಲಿ ತೋರ್ಸೋಣ, ಯಾಕೋ ಒಂಥರ ಇದ್ದಾರೆ. ಹೌದು ಕಣೋ, ಆದ್ರೆ ಹಾಸ್ಪಿಟ್ಲಿಗೆ ಬೇಡ, ನಾನು ವೈದ್ಯರನ್ನು ಕರ್ಕೊಂಬರ್ತೀನಿ. ಹಾಗೆ ಅಂತ ವೈದ್ಯರನ್ನ ಕರ್ಕೊಂಬರ್ಲಿಕ್ಕೆ ಸುಂದರಂ ಆ ಊರಿನೊಳಗೆ ಇರುವ ವೈದ್ಯರ ಮನೆಗೆ ಹೋಗಿ ಅವ್ರನ್ನ ಕರ್ಕೊಂಬಂದ. ನಂತರ ಸಾಂಬಯ್ಯ ಸ್ವಲ್ಪ ದಿನ ಸ್ವಲ್ಪ ಚೆನ್ನಾಗೇ ಇದ್ರು. ದಿನಗಳು ಕಳೀತಾ ಕಳೀತಾ ಅವರಿಗೆ ಮಲಗಿದ ಜಾಗದಿಂದ ಎದ್ದೇಳಕ್ಕೆ ಆಗ್ತಾನೇ ಇರ್ಲಿಲ್ಲ, ಮಲಗಿದಲ್ಲೇ ಇದ್ರು. ರಾಮು, ಹೇಗೋ ತಂದೆ ಮಲಗಿದಲ್ಲೇ ಮಲಗಿದ್ದಾರೆ, ಇನ್ನು ನಾವು ಆಸ್ತಿನ ಹಂಚ್ಕೊಳ್ಳೋಣ ಕಣೋ. ಸರಿ, ಸುಬ್ಬು ಎಲ್ಲಿದ್ದಾನೆ ಅಂತ ನೋಡು, ಅವನನ್ನು ಕರಿ, ಇದ್ರ ಬಗ್ಗೆ ಮಾತಾಡೋಣ.
ಹಾಗೆ ಅಂತ ಹೇಳಿದಾಗ ಸುಬ್ಬಯ್ಯನ ಕರೆಯಕ್ಕೋದ. ಆವಾಗ ಆರಂಭವಾಯಿತು ಜಗಳ. ನಾನು ಈ ಮನೆಗೆ ಹಿರಿಯವನು, ಊರಿನ ಹೊರಗೆ ಇರುವ ಇಪ್ಪತ್ತೈದು ಎಕರೆ ಮಾವಿನ ತೋಟ ನನಗೆ, ಉಳಿದಿದ್ದು ನೀವೇ ತೆಗೆದುಕೊಳ್ಳಿ. ಅಣ್ಣ, ನೀವು ಇಪ್ಪತ್ತೈದು ಎಕರೆ ತಗೊಂಡ್ರೆ ನಾವೇನ್ ಮಾಡೋದಣ್ಣ? ಅದೆಲ್ಲ ಆಗದಿಲ್ಲ, ಮೂವರು ಸಮಾನವಾಗಿ ಹಂಚಿಕೊಳ್ಳೋಣ. ಅಣ್ಣ, ರಾಮು ಅಣ್ಣ ಹೇಳಿದೆ ನಿಜ, ನಮ್ಮ ಮೂರು ಜನ ಕೂಡ ಸರಿಸಮವಾಗಿ ಹಂಚ್ಕೊಳ್ಳೋಣ. ಅದೇಗೆ ಸಾಧ್ಯ? ಆ ತೋಟ ಇಡೀ ನನಗೆ ಬೇಕು. ಹೀಗೆ ಮೂರು ಜನ ಆಸ್ತಿಗೋಸ್ಕರ ಜಗಳವಾಡುವುದನ್ನು ನೋಡಿದ ಸಾಂಬಯ್ಯ ಅವರು ಮೂರು ಜನರನ್ನು ಕರೆದ್ರು. ಮಕ್ಳೇ, ಇಲ್ಲಿ ಬಂಡ್ರು, ನೀವ್ ಯಾಕೆ ಹೀಗೆ ಜಗಳ ಮಾಡ್ತಾ ಇದ್ದೀರಾ? ಹಾಗೆ ಅಂತ ಹೇಳಿದಾಗ ಮೂರು ಜನ ತಂದೆ ಬಳಿ ಹೋದ್ರು. ಅಪ್ಪ, ಏನಪ್ಪ ಯಾಕೆ ಕರೆದ್ರಿ? ಏನಾದ್ರೂ ಬೇಕಾ? ಹಾ ಹೌದು ಕಣೋ, ನಿನಗೆ ಮನಃಶಾಂತಿ ಬೇಕು ಕಣೋ. ಏನೋ ದೊಡ್ಡವನು ಈ ಮನೇಲಿ ಜಗಳ. ಅಪ್ಪ, ನಿಮಗೆ ಹೇಗೋ ಆರೋಗ್ಯ ಸರಿ ಇಲ್ಲ, ಅದಕ್ಕೆ ಮೂರ್ ಜನ ಆಸ್ತಿ ಹಂಚ್ಕೋತಾ ಇದ್ದೀವಿ. ಯಾರು ಕೂಡ ನನ್ನ ದೊಡ್ಡವನ ಹಾಗೆ ನೋಡ್ತಾನೆ ಇಲ್ಲ. ಆಸ್ತಿನ ನೀವೇನ್ರೋ ಹಂಚ್ಕೊಳ್ಳೋದು? ಅದು ನನ್ನ ಆಸ್ತಿ, ನಾನು ತಾನೇ ನಿಮಗೆ ಹಂಚ್ಬೇಕಾಗಿದ್ದು. ಮೂರ್ ಜನಕ್ಕೆ ಈ ಆಸ್ತಿ ಸರಿಸಮವಾಗಿ ಬೇಕು ಅಂದ್ರೆ ನೀವು ಮೂರು ಜನ ನಮ್ಮ ಹೊಲದಲ್ಲಿ ಒಂದೊಂದು ಧಾನ್ಯವನ್ನು ಬೆಳೆಯಬೇಕು. ನೀವು ಮೂರು ಜನ ಅನ್ಯೋನ್ಯವಾಗಿ ಹೊಲದಲ್ಲಿ ವ್ಯವಸಾಯ ಮಾಡಿದ್ರೆ ನಿಮ್ಮ ಮೂರು ಜನಕ್ಕೆ ಮೂರು ಮೂಟೆಗಳು ಸಿಗುತ್ತೆ. ಆ ಮೂರು ಮೂಟೆನ ನೀವು ತಗೊಂಬಂದು ನನ್ನ ಮುಂದೆ ಇಟ್ರೆ ಯಾರಿಗೆ ಏನ್ ಕೊಡ್ಬೇಕು ಅಂತ ನಾನ್ ಕೊಡ್ತೀನಿ. ಶಾಂಬಯ್ಯ ಹೇಳಿದ ತಕ್ಷಣ ಮೂರು ಜನ ಮರು ಮಾತನಾಡದೆ ಆ ನಂತರ ಮನೆ ಹೊರಗಡೆ ಹೋಗಿ, ನಾವು ಯಾವ ರೀತಿ ಜಗಳವನ್ನು ಮಾಡದೆ ಮೂರು ಜನ ಒಟ್ಟಿಗೆ ವ್ಯವಸಾಯ ಮಾಡಿ ಆ ನಂತರ ನಮ್ಮ ಆಸ್ತಿಯನ್ನು ಹಂಚ್ಕೊಳ್ಳೋಣ. ತಂದೆ ಹೇಳಿರುವ ಹಾಗೆ ನಾವು ಮೂರು ರೀತಿಯ ಧಾನ್ಯವನ್ನು ಬೆಳೆಸಿದ್ರೆ ಮಾತ್ರ ನಿಧಿ ನಮಗೆ ಸಿಗೋದು. ನಿಧಿ ಸಿಕ್ಕಿದ್ರೆ ಇನ್ಮುಂದೆ ನಾವು ಆಸ್ತಿಗೋಸ್ಕರ ಜಗಳ ಮಾಡಬೇಕಾದ ಅವಶ್ಯಕತೆ ಇಲ್ಲ. ನಿಧಿ ಸಿಕ್ಕಿದ್ರೆ ನಮ್ಮ ಇಷ್ಟ ಪ್ರಕಾರ ನಾವು ಜೊತೆ ಸೇರಿ ಇರ್ಬೋದು, ನಮ್ಮ ಇಷ್ಟಕ್ಕೆ ಜೀವನ ಮಾಡ್ಬೋದು. ಯಾರ್ಯಾರು ಯಾವ ಧಾನ್ಯನ ಬೆಳೆಸೋದು ಅಂತ ತೀರ್ಮಾನ ಮಾಡಿ. ನಿಜಾನೇ, ನಮ್ಗೆ ಯಾಕೆ ಈ ಜಗಳ? ನಾವು ಮೂರ್ ಜನ ಹೊಲಕ್ಕೆ ಹೋಗೋಣ, ತಂದೆ ಜೊತೆ ಕೇಳಿ ಯಾರ್ಯಾರು ಯಾವ್ಯಾವ ವ್ಯವಸಾಯ ಮಾಡೋದು ಅಂತ ತೀರ್ಮಾನ ಮಾಡೋಣ. ಹಾಗೆ ಅಂತ ಮೂರು ಜನ ತಂದೆಯ ಬಳಿ ಹೋದ್ರು. ಅಪ್ಪ, ನಾವು ಬೆಳೆಯಬೇಕಾದ ಮೂರು ಧಾನ್ಯಗಳು ಯಾವುದು ಅಂತ ಹೇಳ್ತೀರಾ? ಹೇಗೋ ಹೇಳೋದು, ನಾನು ಮಂಚದಲ್ಲಿ ಮಲಗಿದ್ದೀನಿ, ನನ್ನಿಂದ ಏನ್ ಹೇಳಕ್ ಸಾಧ್ಯ ಇಲ್ಲ. ನೀವು ಮೂರ್ ಜನ ಮಾತಾಡ್ಕೊಂಡು ಮೂರ್ ಜನ ಒಗ್ಗಟ್ಟಿನಿಂದ ನಿಮಗೇನು ಇಷ್ಟವಾಗುತ್ತೋ ಆ ವ್ಯವಸಾಯವನ್ನು ಮಾಡಿ, ನಾನು ಏನು ಹೇಳೋದಿಲ್ಲ. ಮಾತನ್ನು ಕೇಳಿ ಅಣ್ಣ ತಮ್ಮಂದಿರು ಮೂರು ಜನ ಏನು ಮಾತನಾಡದೆ ಹೊಲಕ್ಕೆ ಹೋದ್ರು. ಆ ಮಾತನ್ನು ಕೇಳಿ ಮೂರು ಜನರಿಗೆ ಕೋಪ ಬಂದು ಅವರಿಗೆ ಇಷ್ಟವಾದ ಬಿತ್ತನೆಯನ್ನು ಹಾಕಿದ್ರು. ಹೀಗೆ ಮೂರು ಜನ ಕಷ್ಟಪಟ್ಟು ವ್ಯವಸಾಯವನ್ನು ಮಾಡಿ ಮುಗಿಸಿದ್ರು. ಬೆಳೆ ಚೆನ್ನಾಗಿ ಬೆಳೆದು ಮೂರು ಜನ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರಿಂದ ತರಕಾರಿ ತುಂಬಾ ಚೆನ್ನಾಗಿ ಬೆಳೆಯಿತು. ನಾವು ಮೂರು ಜನ ಒಗ್ಗಟ್ಟಿನಿಂದ ಚೆನ್ನಾಗಿ ವ್ಯವಸಾಯ ಮಾಡಿದ್ರೆ ನಮಗಿಲ್ಲಿ ಮೂರು ಮೂಟೆ ಸಿಗ್ತದೆ ಅಂತ ಅಪ್ಪ ಹೇಳಿದ್ರು. ಆದ್ರೆ ನಮಗೆ ಏನೂ ಸಿಗ್ಲಿಲ್ಲ. ಏನೋ ಅಣ್ಣ, ನಾವು ಒಂದ್ಸಲ ಹೊಲದಲ್ಲಿ ಹೋಗಿ ಹುಡ್ಕೋಣ ಹಾಗೆ ಅಂತ ಹೇಳಿ ಮೂರು ಜನ ಹೊಲಕ್ಕೆ ಬಂದ್ರು. ಅವಾಗ ಮೂರು ಜನರಿಗೆ ಹೊಲದಲ್ಲಿ ಮೂರು ಮೂಟೆ ಸಿಕ್ತು.
ಅಣ್ಣ, ಬನ್ನಿ ಅಣ್ಣ, ಅಪ್ಪ ಹೇಳಿದ್ರಲ್ವಾ ಮೂರು ಮೂಟೆ ಸಿಕ್ಕಿದ್ರೆ ಮನೆಗ್ ತಗೊಂಬನ್ನಿ ಅಂತ, ಬನ್ನಿ ತಗೊಂಡೋಗೋಣ. ಹಾ ಹೌದಪ್ಪ, ಸರಿ ಸರಿ ಬಾ ತಗೊಂಡೋಗೋಣ. ಹಾಗೆ ಅಂತ ಮೂರು ಜನ ತೀರ್ಮಾನ ಮಾಡಿ ಮೂಟೆಯನ್ನು ತೆಗೆದುಕೊಂಡು ಬಂದು ತನ್ನ ತಂದೆಯಾದ ಸಾಂಬಯ್ಯನ ಮುಂದೆ ಇಟ್ರು. ಅಪ್ಪ, ನೀವು ಹೇಳಿದ ರೀತಿ ನಮ್ಮ ಮೂವರಿಗೆ ಮೂರು ಮೂಟೆ ಸಿಕ್ತು. ಬೆಳೆ ಕೂಡ ತುಂಬಾ ಚೆನ್ನಾಗಿ ಬೆಳೆದು ಲಾಭ ಬಂದಿದೆ. ತಗೊಳ್ಳಿ ಅಪ್ಪ, ಈ ಮೂರು ಮೂಟೆಯಲ್ಲಿ ಏನಿದೆ ಅಂತ ನೋಡಿ ನೀವೇ ನಿಮ್ಮ ಕೈಯಾರೆ ನಮಗೆ ಹಂಚಿಬಿಡಿ ಹಾಗೆ ಅಂತ ಹೇಳಿದ. ಅದಕ್ಕೆ ಸಾಂಬಯ್ಯ ಸಂತೋಷಪಟ್ಟು, ಮೂರು ಮೂಟೆನೇ ಕಣೋ ನನ್ನ ನಿಧಿ. ಆವಾಗೆಲ್ಲ ನೀವು ಮೂರು ಜನ ಸೇರಿ ಯಾವ ಕೆಲ್ಸನೂ ಮಾಡದೆ ಜಗಳ ಮಾಡ್ತಾ ಇದ್ರಲ್ವಾ? ಈ ಲೋಕದಲ್ಲಿ ಎಲ್ಲದಕ್ಕಿಂತ ದೊಡ್ಡ ನಿಧಿ ಅಂದ್ರೆ ಐಕಮತ್ಯ ಎನ್ನುವುದಕ್ಕೇನೆ ನಾನೀ ನಾಟಕವನ್ನಾಡಿದ್ದು. ನೀವು ಮೂರು ಜನ ಯಾವಾಗ್ಲೂ ಜಗಳವಾಡದೆ ತುಂಬಾ ಒಗ್ಗಟ್ಟಿನಿಂದ ಇರ್ಬೇಕು ಅಂತಾನೆ ನಾನು ಹೊಲದಿಂದ ಮೂರು ಮೂಟೆಯನ್ನು ಎತ್ಕೊಂಬಂದೆ ಅಂತ ಆ ದಿನ ನಾನ್ ನಿಮ್ ಜೊತೆ ಸುಳ್ಳು ಹೇಳಿದ್ದು. ಆ ಏನಪ್ಪ ನೀವು ಹೇಳೋದು? ಹಾಗಾದ್ರೆ ಆ ಮೂರು ಮೂಟೆ ಏನಪ್ಪ? ಆ ಮೂರು ಮೂಟೆ ಏನು ಅಂತ ಗೊತ್ತಾ? ನಿಮ್ಮ ಪ್ರೀತಿ, ನಿಮ್ಮ ಪ್ರೇಮ, ನಿಮ್ಮ ಒಗ್ಗಟ್ಟು. ನಿಮ್ಮ ತಾಯಿ ತೀರ್ಕೊಂಡ್ಮೇಲೆ ನೀವು ಮೂರು ಜನ ಇದನ್ನೆಲ್ಲ ಕಳ್ಕೊಂಡು ಹಣ ಹಣ ಅಂತ ಒಡೆದಾಡ್ಕೊಳ್ತಾ ಇದ್ರಿ. ನೀವು ಮೂರು ಜನ ಒಗ್ಗಟ್ಟಿನಿಂದ ಅನ್ಯೋನ್ಯವಾಗಿದ್ದರೆ ಇದಕ್ಕಿಂತ ಹೆಚ್ಚು ಆಸ್ತಿನ ಸಂಪಾದನೆ ಮಾಡ್ಕೋತೀರಾ ಅಂತ ನಾನ್ ನಂಬ್ದೆ ಕಣೋ. ಅಪ್ಪ, ನಮ್ಮನ್ನು ಕ್ಷಮಿಸಿ. ನಿಜವಾಗ್ಲೂ ಇವತ್ತು ನಮ್ ಕಣ್ ತೆರೆದು ಬಿಟ್ರಿ ನೀವು. ನಾವು ಆಸ್ತಿಗೋಸ್ಕರ ಜಗಳ ಮಾಡ್ಕೊಂಡು ಎಲ್ಲವನ್ನೂ ಕಳ್ಕೊಂಡೋ. ನಿಜವಾದ ನಿಧಿ ಏನು ಅಂತ ಗೊತ್ತಾಯ್ತು. ನಿಜವಾಗಿ ನಮಗೆ ಈ ಆಸ್ತಿಗಿಂತ ನೀವು ನಮಗೆ ಕಲ್ಸಿಕೊಟ್ಟ ಈ ಜೀವನದ ಪಾಠನೇ ದೊಡ್ಡದಪ್ಪ. ಹೌದಪ್ಪ, ನಿಜವಾದ ಆಸ್ತಿ ಅಂದ್ರೆ ಅಣ್ಣ ತಮ್ಮಂದಿರ ಈ ಒಗ್ಗಟ್ಟು ಅಂತ ಇವತ್ ನಾವು ತಿಳ್ಕೊಂಡು. ನಿಮಗೆ ಆರೋಗ್ಯ ಸರಿ ಇಲ್ಲದಾಗ ನಾವು ಮೂರು ಜನ ಹೊಡೆದಾಡ್ಕೊಳ್ತಾ ಇದ್ದೋ, ಅದೇ ನಾವು ಮಾಡಿದ ತಪ್ಪು. ನಾವು ಮೂರು ಜನ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ರಿಂದನೇ ಇಷ್ಟೊಂದು ಲಾಭ ಸಿಕ್ಕಿದೆ. ಜೀವನದಲ್ಲಿ ಒಗ್ಗಟ್ಟಿನಿಂದ ಅನ್ಯೋನ್ಯವಾಗಿದ್ದರೆ ಏನನ್ನು ಬೇಕಾದ್ರೂ ಸಾಧನೆ ಮಾಡ್ಬೋದು. ನಮಗೆ ಈ ಪಾಠವನ್ನು ಕಲಿಸಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಹಬ್ಬ, ನನ್ನ ಆಸೆ ಈಡೇರ್ತು. ಮೂರು ಜನ ಇದೇ ರೀತಿ ಒಗ್ಗಟ್ಟಿನಿಂದ ಕಷ್ಟಪಟ್ಟು ದುಡಿದರೆ ನಾಲ್ಕು ತಲೆಮಾರೇನು ಹತ್ತು ತಲೆಮಾರು ತನಕ ಕೂತು ತಿನ್ನುವಷ್ಟು ಆಸ್ತಿನ ಸಂಪಾದನೆ ಮಾಡ್ತೀರಾ. ಈ ಆಸ್ತಿಯೆಲ್ಲ ನಿಮ್ಮ ಮೂರು ಜನಕ್ಕೆ ಸರಿಸಮವಾಗಿ ಬರುತ್ತೆ. ಯಾವಾಗ್ಲೂ ಈ ಮೂರು ಮೂಟೆಯನ್ನು ಮಾತ್ರ ನೀವು ಯಾವತ್ತೂ ಕಳ್ಕೋಬಾರ್ದು. ಹೀಗೆ ಆ ದಿನದಿಂದ ಅಣ್ಣ ತಮ್ಮಂದಿರಾದ ಸುಂದರಂ, ರಾಮು, ಸುಬ್ಬು ಮೂರು ಜನರು ಒಗ್ಗಟ್ಟಿನಿಂದ ಇದ್ರು. ಜನರಿಗೆ ತಮ್ಮ ತಂದೆ ಹೇಳಿದ ಪಾಠ ಅರ್ಥ ಮಾಡ್ಕೊಂಡು ಅಂದಿನಿಂದ ಅವರು ಮೂರು ಜನ ಒಗ್ಗಟ್ಟಿನಿಂದ ಜೊತೆಗೂಡಿ ಕೆಲಸವನ್ನು ಮಾಡಲಾರಂಭಿಸಿದ್ರು. ಹೊಲನೇ ಅವರಿಗೆ ನಿಜವಾದ ನಿಧಿಯಾಗಿ ಬದಲಾಯಿತು. ಅವರನ್ನು ನೋಡಿ ಊರಿನ ಜನರು ಕೂಡ ಅವರನ್ನು ಮೆಚ್ಚಿಕೊಂಡ್ರು. ಸಾಂಬಯ್ಯ ಕೂಡ ಅವರ ಮಧ್ಯದಲ್ಲಿರುವ ಅನ್ಯೋನ್ಯತೆಯನ್ನು ನೋಡಿ ತುಂಬಾನೇ ಸಂತೋಷವಾಗಿ ಜೀವನವನ್ನು ಮಾಡಿದ್ರು.
ಜನಾರ್ದನ ಮನೆಯ ಹೊರಗಡೆ ಕೂತ್ಕೊಂಡು ಏನೋ ಆಲೋಚನೆ ಮಾಡ್ತಾ ಇದ್ದ. ಆಲೋಚನೆ ಮಾಡ್ತಾ ಮಾಡ್ತಾ ಒಂದೇ ಸಲ ಬೆಚ್ಚಿ ಬಿದ್ದು ಆ ಗ್ರಾಮ ಅಧಿಕಾರಿಯನ್ನು ನೋಡಲು ಅಲ್ಲಿಂದ ಓಡಿ ಹೋದ. ಏನು ಜನಾರ್ದನ, ಏನಾಯ್ತು? ಯಾಕೆ ಹಾಗೆ ಓಡಿ ಬರ್ತಾ ಇದ್ದೀಯಾ? ಮನೇಲಿ ಎಲ್ಲ ಚೆನ್ನಾಗಿದ್ದಾರಾ? ಅಯ್ಯ, ಮನೇಲಿ ಎಲ್ಲ ಚೆನ್ನಾಗಿದ್ದಾರೆ, ಆದ್ರೆ ನನ್ ಮನ್ಸೆ ಯಾಕೋ ತುಂಬಾ ಕಷ್ಟಪಡ್ತಾ ಇದೆ. ಹೌದಾ, ಏನಾಯ್ತು? ಯಾವಾಗ್ಲೂ ಪ್ರಶಾಂತವಾಗಿರುವ ನೀನು ಇವತ್ತು ಇಷ್ಟೊಂದು ಗೊಂದಲದಲ್ಲಿದ್ದೀಯಲ್ಲ? ನಿನ್ನ ಮನಸ್ಸು ಇಷ್ಟೊಂದು ಗೊಂದಲ ಪಡ್ತಾ ಇದೆ ಅಂದ್ರೆ ಆ ರೀತಿ ಪ್ರಸಂಗ ಏನೋ ಒಂದು ನಡೆದಿರ್ಬೇಕು. ಅಯ್ಯ, ಅದು ಹೇಗೆ ಹೇಳ್ಬೇಕು ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ನೀವು ನನ್ನ ಜೊತೆ ಬಂದ್ರೆ ನಾನ್ ನಿಮ್ಗೆ ತೋರಿಸ್ಕೊಡ್ತೀನಿ. ಹಾಗೆ ಅಂತ ಜನಾರ್ದನ್ ಆ ಗ್ರಾಮ ಅಧಿಕಾರಿಯನ್ನು ಮನೆ ಕರ್ಕೊಂಡೋದ. ಅಯ್ಯ, ನನ್ನ ಮನೆಯನ್ನು ಸರಿಪಡಿಸ್ಬೇಕು ಅಂತ ನಾನು ಗುಂಡಿ ತೋಡ್ತಾ ಇದ್ದೆ. ಹೀಗೆ ಗುಂಡಿ ತೋಡ್ತಾ ತೋಡ್ತಾ ನನಗೆ ಒಂದು ಆಶ್ಚರ್ಯ ಉಂಟಾಯಿತು. ಹೀಗೆ ಜನಾರ್ದನ ತಾನು ಗುಂಡಿ ತೋಡ್ತಾ ಇದ್ದ ಸ್ಥಳವನ್ನು ತೋರಿಸಿದ. ಜನಾರ್ದನನಿಗೆ ಆ ಸ್ಥಳವನ್ನು ನೋಡಿದಾಗ ತುಂಬಾನೇ ಆಶ್ಚರ್ಯವಾಯಿತು. ಯಾಕೆ ಅಂದ್ರೆ ಅಲ್ಲಿ ನಿಧಿ ಸಿಕ್ತು ಅವನಿಗೆ. ಆ ನಿಧಿಯ ಜೊತೆಗೆ ಸ್ವಲ್ಪ ತಾಳೆ ಪತ್ರಗಳು ಕೂಡ ಇದ್ದವು. ಅಯ್ಯ, ಇದನ್ನು ನೋಡಿದಾಗಿಂದ ನನಗೆ ನೆಮ್ಮದಿನೇ ಇಲ್ಲ. ನನ್ನ ಹೆಂಡತಿ ಹೇಳ್ತಾ ಇದ್ದಾಳೆ, ನಮ್ಮ ಕಷ್ಟಕ್ಕೆ ಸರಿಯಾದ ಸಮಯಕ್ಕೆ ಸಿಕ್ಕಿದೆ, ಇದು ನಮಗೆ ಪರಿಹಾರವಾಗ್ಲಿ ಅಂತ. ಅದೇ ನಮ್ಮ ತಾಯಿ ಹೇಳ್ತಾ ಇದ್ದಾರೆ, ನೀನು ಮಾಡಿದ ಕೆಲಸ ಮುಂದೊಂದು ದಿನ ನಿನಗೆ ಯೋಚನೆ ಬಂದಾಗ ಯಾಕಪ್ಪ ಹೀಗೆ ಮಾಡ್ದೋ ಅಂತ ನೀನು ಆಲೋಚನೆ ಮಾಡಬಾರ್ದು, ಅದರಿಂದ ಈ ವಿಷಯವನ್ನು ತಿಳಿಸು ಅಂತ ಹೇಳ್ತಿದ್ದಾಳೆ. ನನಗೆ ಏನ್ ಮಾಡ್ಬೇಕು ಅಂತ ಏನೂ ಅರ್ಥ ಆಗ್ತಾ ಇಲ್ಲ ಅಯ್ಯ. ಆದ್ರೆ ಇವಾಗ ಮನೆಯಲ್ಲಿ ಯಾರೂ ಇಲ್ಲ, ನನ್ನ ಮನೆಯೇ ಚಲ್ಲಾಪಿಲ್ಲಿಯಾಗಿದೆ. ಇವಾಗ ನೀವೇ ನನಗೆ ಒಂದು ಉತ್ತಮ ಪರಿಹಾರವನ್ನು ತಿಳಿಸ್ಕೊಡ್ಬೇಕು. ಸರಿ, ನನಗೆ ಒಂದು ಅರ್ಧ ಗಂಟೆ ಸಮಯ ಕೊಡು. ನಾನು ಚೆನ್ನಾಗಿ ಆಲೋಚನೆ ಮಾಡಿ ಮುಂದೆ ನೀನು ಏನ್ ಮಾಡ್ಬೇಕು ಅಂತ ನಾನು ನಿನ್ಗೆ ಪರಿಹಾರ ಕೊಡ್ತೀನಿ. ಸರಿ ಅಯ್ಯ, ನಾನು ಕೂಡ ಸ್ವಲ್ಪ ಸಮಯದ ನಂತರ ನಿಮ್ನ ಭೇಟಿಯಾಗ್ತೀನಿ. ಹೀಗೆ ಸ್ವಲ್ಪ ಸಮಯದ ನಂತರ ಗ್ರಾಮಾಧಿಕಾರಿಗಳು ಅಲ್ಲಿಂದ ಹೊರಟು ಹೋದ್ರು. ಜನಾರ್ದನ ಕೂಡ ಸ್ವಲ್ಪ ಹೊತ್ತು ಆಲೋಚನೆ ಮಾಡೋಣ ಅಂತ ಹೊರಗೆ ಹೋದ. ಜನಾರ್ದನ್ ಬರ್ತಾ ಇರುವುದನ್ನು ನೋಡಿದ ಅವನ ಹೆಂಡತಿ ಜ್ಯೋತಿ, ಏನ್ರಿ ನೀವು ನಮ್ಮ ಮನೆಯಲ್ಲಿ ಸಿಕ್ಕಿದ ನಿಧಿಯನ್ನು ಇನ್ನೊಬ್ರಿಗೆ ಹೇಳ್ತೀನಿ ಅಂತ ಹೀಗೆ ಹಠ ಮಾಡ್ತಾ ಇದ್ದೀರಲ್ಲ, ಈ ವಿಷಯವನ್ನು ಬೇರೆ ಯಾರಿಗಾದ್ರೂ ಹೇಳ್ಬಿಟ್ರಾ? ಸುಮ್ನೆ ನೀವು ಈ ವಿಷಯದ ಬಗ್ಗೆ ಯಾರಿಗೂ ಹೇಳ್ಬೇಡಿ. ಆ ನಿಧಿಯಿಂದ ನಾವು ನಮ್ಮ ಮನೆಗೆ ಹೋಗಕ್ಕಾಗದೆ ಹೀಗೆ ಬೇರೆಯವ್ರ ಮನೆಯಲ್ಲೇ ಎಷ್ಟು ದಿನ ಅಂತ ಇರೋದು? ನಾಳೆನೇ ನಾವು ನಮ್ಮ ಮನೆಗೆ ಹೋಗ್ಬೇಕು. ಆ ನಿಧಿನ ನಾವೇ ಉಪಯೋಗ ಮಾಡ್ಕೋಬೇಕು. ಹಾಗಲ್ಲ ಜ್ಯೋತಿ, ಅದು ನಮ್ಮ ಮನೆ ಆಗಿರ್ಬೋದು, ಆದ್ರೆ ಅದನ್ನು ನಾವು ಸಂಪಾದನೆ ಮಾಡ್ಲಿಲ್ವಲ್ಲ. ನಾವು ಸಂಪಾದನೆ ಮಾಡಿಲ್ಲ ಅಂದ್ಮೇಲೆ ನಾವು ಹೇಗೆ ಉಪಯೋಗ ಮಾಡೋದು? ಇಂಥ ಮಾತುಗಳು ಚಿಕ್ಕ ಮಕ್ಕಳೇ ಮಾತಾಡ್ತಾರೆ, ಜೀವನದಲ್ಲಿ ಕೆಲ್ಸಕ್ ಬರೋದಿಲ್ಲ. ಈ ರೀತಿ ಮಾತುಗಳಿಂದ ನಮಗೆ ಒಂದು ತುತ್ತು ಅನ್ನ ಕೂಡ ಸಿಗಲ್ಲ. ಮತ್ತೆ ನಿಮ್ಗೆ ಪುನಃ ಹೇಳ್ತಾ ಇದ್ದೀನಿ, ನಾಳೆ ಒಳಗೆ ನೀವು ತೀರ್ಮಾನ ತಗೊಳ್ಳದಿದ್ರೆ ಆಮೇಲೆ ನಾನು ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಆಮೇಲೆ ನಿಮ್ಮಿಷ್ಟ. ಸರಿ ಸರಿ, ನಾನೊಮ್ಮೆ ಅಮ್ಮನ್ ಜೊತೆ ಮಾತಾಡಿ ಬರ್ತೀನಿ. ಅಮ್ಮ, ದಿಯಾ ನಿಧಿ ಬಗ್ಗೆ ಏನೇನೋ ಮಾತಾಡ್ತಾ ಇದ್ದಾಳೆ, ಆದ್ರೆ ನೀವು ಮೊದ್ಲು ನಾನು ಏನ್ ಮಾಡ್ಬೇಕು ಅಂತ ಹೇಳಿ ಅಮ್ಮ, ನೀವ್ ಹೇಳಿದ್ಮೇಲೆನೆ ಮಾಡ್ತೀನಿ. ಇಲ್ಲಿ ನೋಡಪ್ಪ, ನಾನು ಹೇಳೋದು ಒಂದೇ ವಿಚಾರ. ನಿನ್ನ ಮನ್ಸಿಗೆ ಏನನ್ಸುತ್ತೋ ಅದನ್ನ ಮಾಡು. ಆದ್ರೆ ಮಾಡಿದ್ಮೇಲೆ ಅಯ್ಯೋ ನಾನ್ ತಪ್ಪು ಮಾಡ್ಬಿಟ್ಟೆ ಅಂತ ಮುಂದಿನ ದಿನ ಆಲೋಚನೆ ಮಾತ್ರ ಮಾಡ್ಬೇಡ. ಸರಿ, ಏನ್ ಮಾಡೋದಾದ್ರೂ ಆಲೋಚನೆ ಮಾಡ್ಕೊಂಡ್ ಮಾಡು. ಅಯ್ಯೋ, ನೀನ್ ಯಾವಾಗ ತಿಂದೋ ಏನೋ, ಈ ನಡುವೆ ಸರಿಯಾಗಿ ಊಟ ಕೂಡ ಮಾಡ್ತಾ ಇಲ್ಲ. ಬಾ, ಊಟ ಮಾಡುವಂತೆ. ಯಾರೋ, ನಾನ್ ನಿನ್ಗೆ ಎರಡು ತುತ್ತು ಅನ್ನ ಕೊಡ್ತೀನಿ. ಅಮ್ಮ ಜ್ಯೋತಿ, ನೀನು ಬಾಮ್ಮ, ಇಲ್ಲಿ ಬಂದು ನಿನ್ ಗಂಡನ ಪಕ್ಕ ನಿಂತ್ಕೋ. ಕಣ್ಣಾರೆ ಇಬ್ಬರನ್ನ ನೋಡ್ಕೊಂಡು ನಿಮ್ಮಿಬ್ರಿಗೆ ಊಟ ಕೊಡ್ತೀನಿ, ಎರಡು ತುತ್ತು ತಿನ್ನುವಂತೆ. ಹಾಗೆ ಅಂತ ಹೇಳಿದಾಗ ಜ್ಯೋತಿ ಬಂದು ಗಂಡನ ಪಕ್ಕದಲ್ಲಿ ನಿಂತ್ಲು. ಆ ಸಮಯದಲ್ಲಿ ಗ್ರಾಮಾಧಿಕಾರಿ ಬಂದು ಜನಾರ್ದನನನ್ನು ಕರೆದ್ರು. ಜನಾರ್ದನ ಊಟ ಮಾಡ್ತಾ ಇದ್ದ. ಕೈ ತೊಳ್ಕೊಂಡು ಆ ಸಮಯಕ್ಕೆ ಅಲ್ಲಿಗೆ ಬಂದ. ಅಯ್ಯ, ಆಲೋಚನೆ ಮಾಡಿದ್ರಯ್ಯ? ನಾನು ತುಂಬಾ ಸಮಯ ಆಲೋಚನೆ ಮಾಡಿದ ನಂತರ ನನಗೆ ಒಂದು ಉಪಾಯ ದೊರಕಿದೆ. ನಿನಗೆ ನಿನ್ನ ಮನೆಯಲ್ಲಿ ನಿಧಿ ಸಿಕ್ಕಿದೆ. ಆ ಮನೆಯಲ್ಲಿ ಮೂರು ತಲೆಮಾರಿನಿಂದ ನಿನ್ನ ಮನೆಯವರೇ ವಾಸ ಮಾಡ್ತಾ ಇದ್ರು. ಆದರೆ ಮೂರು ತಲೆಮಾರಿನ ಹಿಂದೆ ನಿನ್ನ ಮನೆಯವರು ನಮ್ಮವರ ಬಳಿ ತುಂಬಾ ನಿಯತ್ತಿಂದ ಕೆಲಸ ಮಾಡ್ತಾ ಇದ್ರು ಅಂತ ಅವರಿಗೆ ಒಂದು ಮನೆಯನ್ನು ಕಟ್ಟಿಕೊಟ್ರಂತೆ. ಆ ಮನೆನೇ ಇವಾಗ ನೀವಿರುವ ಮನೆ. ಆ ಮನೆಯನ್ನು ಕಟ್ಟಿಕೊಡುವಾಗ ನೀವಿರುವ ಈ ಮನೆ ನಮಗೆ ನಾಲ್ಕನೇ ತಲೆಮಾರಿನಲ್ಲಿ ಸೇರ್ಬೇಕು ಅಂತ ಬಿಲ್ಲನ್ನು ಕೂಡ ಬರ್ದಿದ್ರಂತೆ. ಅದ್ರಿಂದ ನಮ್ಮ ತಾತನ ಆ ಬಿಲ್ಲು ಪತ್ರದ ಪ್ರಕಾರ ಇವಾಗ ನೀನಿರುವ ಮನೆ ನಮಗೇನೆ ಸೇರಬೇಕಾಗಿದ್ದು. ಬೇಕಂದ್ರೆ ಈ ಬಿಲ್ಲು ಪತ್ರವನ್ನು ನೋಡು. ಹಾಗೆ ಅಂತ ಅಲ್ಲಿಂದ ಅಲ್ಲಿಗೇನೆ ತಯಾರಿಸಿದ ಆ ಬಿಲ್ಲು ಪತ್ರವನ್ನು ತೋರಿಸಿದರು ಗ್ರಾಮಾಧಿಕಾರಿ. ಅಂದ್ರೆ ಆ ನಿಧಿ ಜೊತೆ ಸೇರಿ ಆ ಮನೆ ಕೂಡ ನಿಮ್ದೇ ಆಗುತ್ತೆ ಅಂತೀರ, ಹಾಗೆ ತಾನೇ? ಹಾಗೆ ಏನಪ್ಪಾ, ಹಾಗೇನೆ. ಬೇಕಂದ್ರೆ ಈ ಬಿಲ್ಲು ಪತ್ರವನ್ನು ನೋಡು, ಇದರಲ್ಲಿ ಕೂಡ ಹಾಗೆ ತಾನೇ ಬರೆದಿದೆ. ಇದಕ್ಕೆ ನಾನ್ ಮಾತ್ರ ಏನು ಮಾಡಲು ಸಾಧ್ಯ? ಅಯ್ಯ, ಸರಿ ಅಯ್ಯ, ನೀವು ಹೇಳಿರುವ ಹಾಗೆ ಈ ಮನೆನ ನಿಮಗೇನೆ ಕೊಡ್ತೀನಿ. ಆದ್ರೆ ಇದರಲ್ಲಿ ನಿಮ್ಮ ತಾತನ ಒಳ್ಳೆ ಗುಣ ಈ ಊರಿನವರಿಗೆ ಕೂಡ ಗೊತ್ತಾಗ್ಬೇಕಲ್ಲ, ಅದ್ರಿಂದ ಪಂಚಾಯಿತಿ ಕಟ್ಟೆಯಲ್ಲಿ ಊರಿನ ಜನರನ್ನು ಸೇರಿಸಿ ಕೊಡ್ತೀನಿ. ಅಯ್ಯಯ್ಯೋ, ಅವರ ಮುಂದೆನಾ? ಬೇಡ ಬೇಡ, ಅವರ ಮುಂದೆ ಕೊಟ್ರೆ ನನಗೆ ಸ್ವಲ್ಪ ಮುಜುಗರವಾಗಿರುತ್ತೆ. ಅದರಿಂದ ಅವ್ರ ಮುಂದೆ ಎಲ್ಲ ಇದೆಲ್ಲ ಯಾಕೆ ಮಾತಾಡ್ಬೇಕು? ಯಾ, ಇದು ಎಲ್ಲಾನು ನಿಮ್ಮ ಒಳ್ಳೇದಿಕ್ಕಾಗಿನೇ. ಆ ಕಾಲದಲ್ಲೇ ನಿಮ್ಮ ತಾತನವರು ಇಷ್ಟೊಂದು ಪ್ರಾಮಾಣಿಕತನವಾಗಿ ಇದ್ರು ಅಂದ್ರೆ ಆ ವಿಚಾರ ಊರಿನ ಜನರಿಗೆ ಕೂಡ ಗೊತ್ತಾಗಲೇಬೇಕಲ್ವಾ? ಅಯ್ಯ, ಸಂಜೆ ಸಮಯಕ್ಕೆ ನೀವು ಪಂಚಾಯಿತಿ ಕಟ್ಟೆಗೆ ಬಂದ್ಬಿಡಿ, ನಾನು ಕೂಡ ಅಲ್ಲಿಗೆ ಬಂದ್ಬಿಡ್ತೀನಿ. ಸರಿ ಅಯ್ಯ, ಇವಾಗ ನಾನ್ ಮನೆಗೆ ಹೊರಡ್ತೀನಿ ಅಂತೇಳಿ ಅಲ್ಲಿಂದ ಹೊರಟು ಹೋದ. ಹೀಗೆ ಸಂಜೆ ಸಮಯಕ್ಕೆ ಊರಿನವರನ್ನೆಲ್ಲ ಕರೆದು ಪಂಚಾಯಿತಿಯನ್ನು ಕೂಡ ಸೇರಿಸಿದ. ಅಯ್ಯ, ನೀವು ಗ್ರಾಮಾಧಿಕಾರಿ, ನಮಗೆ ಒಳ್ಳೇದೇ ಮಾಡ್ಬೇಕು ವಿನಃ ಕೆಟ್ಟದನ್ನು ಮಾಡಬಾರದು. ನೀವೀಗೆ ಮಾಡೋದು ಸರಿನಾ? ನಾನೇನ್ ಮಾಡ್ದೆ? ನನ್ನಿಂದ ಏನು ಅನ್ಯಾಯವಾಯಿತು?
ಅದು ಜನಾರ್ದನ ಮನೆ ಅಲ್ವಾ? ಹಾಗಾದ್ರೆ ಅಲ್ಲಿ ನಿಧಿ ಸಿಕ್ಕಿದ್ರೆ ಆ ನಿಧಿಗೆ ಸ್ವಂತದವನು ಕೂಡ ಅವನೇ ತಾನೆ. ಆ ನಿಧಿನ ನೀವೇ ತಗೋತೀನಿ ಅಂತ ಹೇಳಿದೀರಾ. ಮತ್ತೆ ಪುನಃ ಎಲ್ಲಾದ್ರೂ ಆ ಮನೆಯಲ್ಲಿ ನಿಧಿ ಸಿಗ್ಬೋದು ಅಂತ ಇವಾಗ ಆ ಮನೆಯನ್ನು ಕೂಡ ನೀವೇ ಕೇಳ್ತಾ ಇದ್ದೀರಲ್ವಾ? ನೀವು ಮಾಡೋದು ಸರಿನಾ? ಅಮ್ಮ, ಊರಿನ ದೊಡ್ಡ ಮನುಷ್ಯರನ್ನು ಹೀಗೆ ಮಾತಾಡೋದು ಸರಿನಾ? ಅಯ್ಯ, ನೀವು ಆ ಬಿಲ್ಲು ಪತ್ರವನ್ನು ಕೊಡಿ, ಅದನ್ನು ಓದಿ ಊರಿನ ಜನರಿಗೆ ಅರ್ಥವಾಗುವ ಹಾಗೆ ಹೇಳೋಣ, ಆಮೇಲೆ ಮುಂದಿನ ವಿಚಾರವನ್ನು ಮಾತಾಡೋಣ. ಹಾಗೆ ಅಂತ ಜನಾರ್ದನ್ ಗ್ರಾಮಾಧಿಕಾರಿ ಕೈಯಲ್ಲಿರುವ ಬಿಲ್ಲುಪತ್ರವನ್ನು ಓದಲಾರಂಭಿಸಿದ. ಬಿಲ್ಲುಪತ್ರವನ್ನು ಓದಿದ ನಂತರ, ಅಯ್ಯ, ಈ ಬಿಲ್ಲುಪತ್ರ ತಪ್ಪಾಗಿದೆ. ನೀವು ನನ್ನ ಮುತ್ತಾತ ನಿಮ್ಮ ಮುತ್ತಾತನಿಗೆ ಸೇವೆ ಮಾಡಿದ್ರಿಂದ ಈ ಮನೆಯನ್ನು ನಮಗೆ ಕೊಟ್ಟಿದ್ದು ಅಂತ ನೀವು ಹೇಳಿದ್ರಿ. ಆದ್ರೆ ಇದರಲ್ಲಿ ಹಾಗೆ ಇಲ್ಲ. ಯಾಕೆ ಅಂದ್ರೆ ನನ್ನ ಮುತ್ತಾತ ಕೆಲಸನೇ ಮಾಡ್ಲೇ ಇಲ್ಲ ಅಂತೆ. ಲಕ್ವ ಹೊಡೆದು ಒಂದೇ ಕಡೆನೇ ಕೂತಿದ್ರಂತೆ. ಅವರ ಹೆಂಡತಿನೇ ಕೆಲಸ ಮಾಡ್ಕೊಂಡು ಅವ್ರನ್ನ ನೋಡ್ಕೊಂಡಿದ್ದು. ನನಗೆ ಹೀಗೆ ಮೋಸ ಮಾಡ್ಬೇಕು ಅಂತ ನಿಮಗೆ ಹೇಗೆ ಆಲೋಚನೆ ಬಂತು? ನಿಮ್ನ ನಂಬಿದ್ದಕ್ಕೆ ಸರಿಯಾದ ಪಾಠನೇ ಆಗಿದೆ. ನಿಮ್ಮ ಮುಂದೆನೆ ಈ ಊರಿನ ಜನರಿಗೆ ಒಂದು ವಿಷಯನ ಹೇಳ್ಬೇಕು ಅಂತ ನಾನು ಮುಂದೆ ಬಂದಿದ್ದೀನಿ. ಏನು ಮಾತಾಡ್ತಿದ್ದೀಯಾ ಜನಾರ್ದನ್? ನಿನಗೆ ಬುದ್ಧಿ ಇದ್ದೇ ಮಾತಾಡ್ತಿದ್ದೀಯಾ? ಹೀಗೆ ಗ್ರಾಮಾಧಿಕಾರಿ ಹೇಳ್ತಾ ಇರುವಾಗ ಜನಾರ್ದನ್ ಗ್ರಾಮಾಧಿಕಾರಿಯ ಮಾತನ್ನು ಲೆಕ್ಕಿಸದೆ, ಇಲ್ಲಿ ನೋಡಿ ಗ್ರಾಮದ ಜನರೇ, ಗ್ರಾಮಾಧಿಕಾರಿ ಇವಾಗ ಒಂದು ತೀರ್ಮಾನ ಮಾಡಿದ್ದಾರೆ. ಅದು ಏನಂದ್ರೆ ಅವರ ಮನೆಯನ್ನು ನನಗೇನೆ ದಾನವಾಗಿ ಕೊಡುವುದು ಮಾತ್ರವಲ್ಲದೆ ನನ್ನ ಮನೆಯಲ್ಲಿ ಸಿಕ್ಕಿದ ನಿಧಿಯನ್ನು ಊರಿನ ಜನರಿಗೆ ಹಂಚಬೇಕು ಅಂತಿದ್ದಾರೆ. ಹೌದೌದು, ಹಾಗೇನೆ ತೀರ್ಮಾನ ಮಾಡಿದ್ದೀನಿ. ಜನಾರ್ದನ ಹೇಗೆ ಹೇಳ್ತಾನೋ ಹಾಗೆ. ಜನಾರ್ದನ ಏನು ನನ್ನ ಹೀಗೆ ಸಿಕ್ಸಿದಾನೆ? ಹೀಗೆ ಊರಿನ ಜನರೆಲ್ಲರೂ ಜನಾರ್ದನ ಮನೆಗೆ ಹೋಗಿ ಅಲ್ಲಿ ಸಿಕ್ಕಿದ ನಿಧಿಯನ್ನು ಮನೆಯಿಂದ ಹೊರಗೆ ತಂದು ಊರಿನ ಜನರಿಗೆಲ್ಲ ಸಮಾನವಾಗಿ ಹಂಚಿದ್ರು. ನಿಧಿಯ ಜೊತೆಗಿರುವ ಆ ತಾಳೆಗರಿಯನ್ನು ಕೂಡ ಪುರೋಹಿತರ ಬಳಿ ತೋರಿಸಿದ. ಪುರೋಹಿತರು ಆ ತಾಳೆಗರಿಯನ್ನು ಓದಿದ ನಂತರ, ಲೇ ಜನಾರ್ದನ, ಇದು ಖಂಡಿತವಾಗಿ ನಿನ್ನ ತಾತ ಬರೆದಿರುವುದೇ. ನಿನ್ನ ತಾತ ಬರೆದ ಈ ರಚನೆಯ ಬಗ್ಗೆ ಈ ತಾಳೆಗರಿಯನ್ನು ತೆಗೆದುಕೊಂಡು ಹೋಗಿ ಊರಿನ ಜನರಿಗೆ ವಿವರಿಸ್ತೀನಿ. ಹೀಗೆ ಆ ಪುರೋಹಿತರು ಆ ತಾಳೆಗರಿಯನ್ನು ತೆಗೆದುಕೊಂಡು ಹೊರಟ್ರು. ನಿಧಿಯನ್ನು ಹಂಚಿಕೊಂಡ ಕಾರಣ ಊರಿನ ಜನರು ಜನಾರ್ದನನನ್ನು ಹೊಗಳಿದ್ರು. ಹೀಗೆ ಆ ಊರಿನ ಜನರು ಜನಾರ್ದನನ ಪ್ರಾಮಾಣಿಕತನವನ್ನು ಮೆಚ್ಚಿ ಅವನನ್ನು ಅವನ ಕುಟುಂಬವನ್ನು ಸಂತೋಷವಾಗಿರ್ಲಿ ಅಂತ ಹಾರೈಸಿದ್ರು.